ಹೆಂಗ್ ಹೊಂಟತ್ ನೋಡು ಊರ್ ನಾಯಿ, ಮಂದಿ ಮನಿ ಬಗಲಿ ಬಂದು ರಂಗೋಲಿ ಅಳ್ಕಸೊಕ್ಕತಿ. ಹ್ಮ್ ನಾನೇನ್ ಇದನ್ನ ಇಷ್ಟಕ್ಕ ಬಿಡಂಗಿಲ್ಲ. ನನ್ನ ಗಂಡ ಹೇಳಿ ಈಕಿಗೆ ತಕ್ಕ ಶಾಸ್ತಿ ಮಾಡೇ ಮಾಡ್ತೇನೆ. ಒಂದಿಟ್ ರಂಗೋಲಿ ಅಳ್ಕಸಿದಕ್ಕ ನನಗ ಊರೆಲ್ಲ ಮಾತಾಡ್ತತಿ ಬಿಡಾಡಿ. ಅಲ್ಲ, ನನ್ನ ಕೈಗೆನೋ ಕರಿನಾಗ್ರಾಮ್ ಕಡಿಲಿ ಚೇಳ ಕಡಿಲಿ ಅಂತ ಹೇಳಿ ಶಾಪ ಹಾಕಕತ್ತಾಳ. ನಾನರ ನನ್ನ ಗಂಡಗ ಒಬ್ಬೇಕೆ ಹೆಂಡತಿ, ನಾನ ನನ್ನ ಗಂಡಗ ಚಲೋ ಹೊತ್ನ್ಯಾಗ ಅಡಿಗೆ ಮಾಡಿ ಉಣಿಸ್ಬೇಕು ಅಂತ ಹೇಳಿ ಈ ಕೈನ ಬಂಗಾರದಂಗ ಇಟ್ಕೊಂಡನಿ. ಅಂತ ಕೈಗೆನ ಶಾಪ ಹಾಕಕತ್ತೈತಿ. ಅದ್ರ ಬಾಯಿಗೆ ಬರಬಾರ್ದು ಬಂದು ಅಂತ ಹೋಟ್ಲೆ ತಗೊಂಡ್ ಹೋಗ್ಬೇಕದನ್ನ. ಅಲ್ಲ, ಓಣ್ಯಾಗ ಈಕಿನ ಒಬ್ಬೇಕೇನ ಸುಪ್ನಾತಿ ಸುಂದ್ರಿ ಒಂದ್ ಊಟ್ಲೆ ಎದ್ದು ಬಾಗಿಲ್ ಕಸ ಹೊಡೆದು ರಂಗೋಲಿ ಹಾಕ್ತಾಳ. ಹ್ಮ್ ಇನ್ನ ನಾ ಆಕಿನ ಬಿಡಂಗಿನ್ನ ಇಲ್ಲ. ಎಂತ ರಂಗೋಲಿ ಹಾಕ್ತಾಳ ಹಾಕ್ಲಿ, ನಾನು ಹೋಗಿ ಅಳ್ಕಸೆ ಬರ್ತಾನೆ. ಅಜ್ಜಾರ್ ಕಡೆ ನಿಂಬೆ ಹಣ್ಣಲ್ಲ ತೆಂಗಿನಕಾಯಿ ತಂದು ಮಾಡಿಸಿಟ್ರು ನಾನೇನ್ ಹೆದರಂಗಿನೇ ಇಲ್ಲ. ಮಾಡಿಸ್ಲಿ ಮಾಡಿಸ್ಲಿ, ಎಂತ ನಿಂಬೆ ಹಣ್ಣು ತೆಂಗಿನಕಾಯಿ ತಂದಿರ್ತಾಳ ನಾನು ನೋಡ್ತಾನೆ. ಅಕ್ಕಿ ರಂಗೋಲಿ ಮಾತ್ರ ನಾನು ಬಿಡಂಗಿನೇ ಇಲ್ಲ. ಈ ಓಣ್ಯಾಗ ನಾನು ಮೊದ್ಲು ಹೇಳ್ಬೇಕು, ನಾನು ರಂಗೋಲಿನ ಫಸ್ಟ್ ಆಗ್ಬೇಕು.
ಅಲ್ಲ ಮರೈತಿ, ನೆಮ್ಮದಿಯಾಗಿ ಐದು ನಿಮಿಷ ಪಾಯ್ಕಿನಾಗೂ ಕುಂದ್ರಾಕ ನನ್ ಬಿಡಕ್ ತಯಾರಿಲ್ಲ ನೀನು. ಎದಕ್ ಹಂಗ ವಟ ವಟ ಒದ್ರಾಕತ್ತಿದ್ದಿ? ಎದ್ರ ಸಂಬಂಧ ಆಪರಿ ಚೀರಾಕತ್ತಿದ್ದಿ ನೀನು? ಏನಾತಂತದ್ದು ಭೂಮಿ ಪ್ರಳಯ ಆಗಂತದು?
ಅಯ್ಯ, ಭೂಮಿ ಪ್ರಳಯ ಆದ್ರೂ ಸಹಿಸ್ಕೊಂತೇನ್ರಿ ನಾನು. ಆದ್ರ ನೋಡ್ ಬರ್ರಿ ನೋಡ್ ಬರ್ರಿ, ಕೆಳಗ್ ಇಳದ್ ಬರ್ರಿ ಮೊದ್ಲ.
ಏನಾತಲ್ಲ, ಯಾಕೆ ಹಂಗ ಮಾಡಕತ್ತಿದ್ದಿ?
ಅಯ್ಯ, ಇಲ್ಲಿ ಕೆಳಗ್ ನೋಡ್ರಿ, ಕಣ್ಣಿಗಿಣ್ಣಾಗ ಏನ ಬೆನ್ನಿ ತುಂಬ್ಕೊಂಡಿರ ಏನ ನೀವು? ಅಲ್ಲ, ಆಗಲ್ಯಾರ ನಾನು ಅಂಗಳ ಬಾಗ್ಲ ಕಸ ಹೊಡೆದು ದೊಡ್ಡದಾಗಿ ಚಂದಗ ರಂಗೋಲಿ ಹಾಕಿದ್ನೇನಿಲ್ಲ, ಆಗಲ್ ನೀವು ನೋಡಿದ್ರೇನಿಲ್ಲ. ಈಗ ನೋಡ್ರಿ ರಂಗೋಲಿನ ಹೋಗ್ಬಿಟ್ಟತಿ. ಯಾ ಬಿಡಾಡಿ ಬಂದು ನಾನು ರಂಗೋಲಿ ಅಳ್ಕಿಸಿ ಹೋಗ್ಯಾಳ ಏನ? ನಿಮಗ ನನ್ನ ಮ್ಯಾಲೆ ಪಿರುತಿದ್ರ ಈ ರಂಗೋಲಿ ಕಾಣಿಸ್ತಿತ್ತು, ಅಳಕಿಸಿದ್ದು ಕಾಣಿಸ್ವಲ್ತ ನಿಮ್ ಕಣ್ಣಾಗ. ಅಲ್ಲ, ನೀವ ಮೊದಲ ಸಂಕಟ ಪಟ್ಕೊಂಡ್ರಿ, ಇಷ್ಟ ದೊಡ್ಡ ರಂಗೋಲಿ ಯಾಕ ಹಬ್ಬ ಹುಣ್ಣಿಮೆ ಐತೇನೋ ಅಂತ ಹೇಳಿ. ಅಷ್ಟ ಕೊಡ್ದ ಅಂತಂದ್ರ ರಂಗೋಲಿ ನೋಡ್ರಿ, ಯಾ ಬಿಡಾಡಿ ಬಂದು ಅಳ್ಕಿಸಿ ಹೋಗ್ಯಾಳ ನೋಡ್ರಿ.
ಅಯ್ಯ, ಅದನ್ನ ಯಾಕಷ್ಟು ದೊಡ್ಡದು ಮಾಡ್ತಿ ಬಿಡ, ಹೋಗ್ಲಿ. ಗಾಳಿಗೇನ ಹಾರಿರ್ಬೇಕು, ಆ, ಇಲ್ಲ ಅಂತಂದ್ರ ಯಾವರ ಸಣ್ಣ ಹುಡುಗರು ಆಟ ಆಡ್ಕಂತ ಅಳಕಸಿ ಹೋಗಿದ್ದವು. ಯಾಕೆ ಅದನ್ನ ದೊಡ್ಡದು ಮಾಡ್ತಿ, ಹೋಗ್ಲಿ ಬಿಡು.
ಹ್ಮ್ ಹೋಗ್ಲಿ ಬಿಡ ಅನ್ನೋದ್ ಹೆಂಗ? ಆಗಂಗಿಲ್ಲ ಅಂದ್ರ ಆಗಂಗಿಲ್ಲ. ಯಾವೇಕೆ ಅದನ್ನ ಬೇಕಂತನ ಅಳ್ಕಿಸಿ ಹೋಗ್ಯಾಳ. ನಾನು ಬೆಳಿಗ್ಗೆ ಜಲ್ದಿನೇ ಎದ್ದು ಅಂಗಳ ಬಾಗ್ಲ ಕಸ ಹೊಡೆದು ಎಲ್ಲಾರ್ಕಿಂತ ಮುಂಚೆ ರಂಗೋಲಿ ಹಾಕ್ಬೇಕಂತ ಹೇಳಿ ರಂಗೋಲಿ ಹಾಕಿದ್ರೆ ನೋಡ್ರಿ, ಯಾವೇಕಿಗೆ ಹೊಟ್ಟೆ ಉರ್ದಿತ್ತೆ ನನ್ನ ರಂಗೋಲಿ ನೋಡಿ. ಬೇಕು ಅಂತ ಬಂದು ನನ್ನ ಬಾಗಲ್ದಂದು ರಂಗೋಲಿ ಹಾಕಿಸಿ ಹೋಗ್ಯಾಳ.
ಅಲ್ಲ, ರಂಗೋಲಿ ಯಾರು ಅಳ್ಕಸ್ತಾರ? ಅದು ಬೇಕಂತ ಮಂದಿ ಬಾಗಿಲಿಗೆ ಬಂದ ರಂಗೋಲಿ ಯಾರು ಅಳ್ಕಸ್ತಾರನ? ಹೇ ಹುಚ್ಚಿ, ಆ, ಹೋಗ್ಲಿ. ನಿನ್ಗೇನಾರ ಅನುಮಾನ ಐತೆನ ಇಂತಾರ ಅಳ್ಕಸ್ಯಾರ ಅಂತ ಹೇಳಿ?
ಹ್ಞೂ, ಹಂಗ ಕೇಳ್ರಿ ಮತ್ತ. ಅದ ನಮ್ಮ ಎದುರುಗಡೆ ಮನಿ ಸಂಕವಿಲ್ಲ, ಕಿವುಡು ಮೂಳಿ ಸಂಕಿ, ಆಕಿನ ಆಕಿನ ಬಂದು ನನ್ನ ಮನೆ ಬಾಗಲ್ದಂದು ರಂಗೋಲಿ ಹಾಕಿಸಿ ಹೋಗ್ಯಾಳ.
ಹೇ ಬಿಡ, ಆ, ಆ ಸಂಕಕ್ಕಾರ ಬಂದು ನಮ್ಮ ಮನೆ ಬಾಗಲ್ ತಂದು ಯಾಕೆ ರಂಗೋಲಿ ಹಾಕಿಸ್ತಾರ ಅಂತಾರಲ್ಲ ಬಿಡು ಅವ್ರು.
ಹ್ಮ್ ಹ್ಮ್ ಆ ಸಂಕವನ ಮೇಲೆ ಕಾಳಜಿ ನೋಡು, ಆಕಿ ಮಾಡ್ತಾಳನೋ ಅಂತ ಅನ್ನಕತ್ತಿರಲ್ಲ. ಆಕಿ ಏನ್ ಮಾಡ್ತಾಳ, ಎಲ್ಲಿ ಹೊಕ್ಕಾಳ, ಯಾ ಕೆಲಸ ಮಾಡ್ತಾಳ ಅಂತ ಹೇಳಿ ನೀವೇನ್ ನೋಡ್ಕೊಂತ ಕುಂತಿರ್ತೀರನ? ಆಕಿನ ರೀ ನನ್ನ ಮನೆ ಬಾಗಿಲಿಗೆ ಬಂದು ನಾ ಹಾಕಿದ ರಂಗೋಲಿ ಅಳ್ಕಿಸಿ ಹೋದಕಿ ಊರ್ ಬಿಡಾಡಿ ಆಕಿನ ರೀ.
ಅಲ್ಲ ನಿನ್ನ ನಿನಗೆ ಯಾಕೆ ಆಕಿ ಮೇಲೆ ಅನುಮಾನ ಹೇಳಿ ನೋಡೋನು.
ನೀವು ಚಾ ಮಾಡಂತ ಹೇಳಿ ಟಾಯ್ಲೆಟಿಗೆ ಹೋದ್ರೆ ನಾನು ಚಾ ಮಾಡಕಂತ ಹೇಳಿ ಒಳಗೆ ಹೋದೆ. ಆ, ಏನ ಮರ್ತಂಗ ಆಗೈತಿ ಅಂತ ಹೇಳಿ ಹೊರಗೆ ಬಂದು ನೋಡ್ತಾನಿ, ರಂಗೋಲಿನೇ ಇಲ್ಲ. ಮನೆ ಬಾಗಲ್ದಾಗ ಚೆಕ್ ಚೆಕ್ ನೋಡ್ತಾನಿ, ಯಾರು ಇನ್ನೂ ಎದ್ದಿದ್ದಿನೇ ಇಲ್ಲ. ಈಗಿನ ಸಂಕಿನ ಅತ್ತಾಗಿತ್ತಾಗ ಓಡಾಡಕತ್ತಿದ್ಲು. ನಾನು ಹಂಗ ನೋಡೋಂತಡಿ ಅಂತ ಹೇಳಿ ಆಕಿನ ಕರೆದು, ನನ್ನ ರಂಗೋಲಿ ಹಾಕಿಸ್ತಾರ ಕೈಗೆ, ಕರಿನಾಗರ ಕಡಿಲಿ ಚೋಳ್ ಕಡಿಲಿ ಹಂಗೆ ಹಿಂಗೆ ಅಂತ ಹೇಳಿ ಶಾಪ ಹಾಕಕತ್ರ, ಆ, ಅಯ್ಯ ಹಂಗೆಲ್ಲ ಶಾಪ ಹಾಕಬಾರ್ದವ ಅಂತ ಹೇಳಿ ಅಂತಾಳ ಅಂತಂದ್ರ ಮತ್ತಿನ್ಯಾರು ಆ ರಂಗೋಲಿ ಹಾಕಿಸ್ತಕಿ ಆಕಿನ ಹೋದಿಲ್ಲ, ಆಕಿಗೆ ಈ ಶಾಪ ಹತ್ತಬಾರ್ದು ಅಂತ ಹೇಳಿ ಹಂಗಂತಂದಾಳ. ಹ್ಮ್ ಆಕಿನ ರೀ ನನ್ನ ರಂಗೋಲಿ ಹಾಕಿಸ್ತಕಿ ಆಕಿನ ನೂರಕ್ಕ ನೂರು ಪರ್ಸೆಂಟೇಜ್ ಮಾಡಿ ಹೇಳ್ತಾನಿ, ನನ್ನ ರಂಗೋಲಿ ಹಾಕಿಸಿದ ಊರ್ ಬೇಡಾಡಿ ಮಾತ್ರ ಆಕಿನ ನೋಡ್ರಿ.
ಹಂಗಾಗೈತಿನ ಇದು?
ಹ್ಞೂನ್ರಿ.
ಪಕ್ಕ ಆಕಿನ ಹೌದಿಲ್ಲ? ನೀ ಹಂಗಂತಂದಾಗ ಆಕಿನ ಮಾತಾಡಿ ಹೌದಿಲ್ಲ?
ಹ್ಞೂನ್ರಿ.
ಹಂಗಾದ್ರೆ ಒಂದು ಐಡಿಯಾ ಮಾಡೋಣ.
ಹ್ಞೂ ಹ್ಞೂನ್ರಿ, ಏನಾರ ಮಾಡೋನು. ಆಕಿ ಇನ್ನೊಮ್ಮೆ ನನ್ನ ರಂಗೋಲಿ ಸುದ್ದಿಗೆ ಬರ್ಲಾರ್ದಂಗೆ ಮಾಡೋನು.
ನಾ ಎಲ್ಲ ಮಾಡ್ತೀನಿ, ನೀ ಸುಮ್ಮನೆ ನಿಂತು ನೋಡ್ ನೀನ. ಅಲ್ರಿ ಮಮ್ಮಿ, ನನಗಲ್ಲಿ ಆಫೀಸ್ನಾಗ ನೋಡಿದ್ರೆ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಅರ್ಜೆಂಟ್ ಬಾರ್ಪ ಆರಾಮಿಲ್ಲ ಅಂತ ಹೇಳಿ ಫೋನ್ ಹಚ್ಚಿದ್ರಿ. ಇಲ್ಲಿ ನೋಡಿದ್ರೆ ಆರಾಮಾಗಿ ಆ, ಕಟ್ಟಿ ಮೇಲೆ ಕುತ್ಕೊಂಡಿರಿ. ಹಂಗ್ಯಾಕೆ ಸುಳ್ಳು ಹೇಳಿದ್ರಿ? ಏನ್ ಅಂತ ಅರ್ಜೆಂಟ್ ಇತ್ತು?
ಅಲ್ಪ, ನಾನು ನಿನಗೆ ಎಷ್ಟು ಸಾರಿ ಫೋನ್ ಮಾಡಿದ್ದೆ, ಮತ್ತು ಹುಡುಗಿ ನೋಡ್ಕೊಂಬರೋಣ ಬಾರ್ಪಾ ಬಾರ್ಪಾ ಅಂತ ಹೇಳಿ ಹಚ್ಚಿದ್ರ ನೀ ಅದನ್ನ ಮಾತು ಕಿವ್ಯಾಗ ಹಾಕೊಳ್ಳಿಲ್ಲ. ಮೀಟಿಂಗ್ ಮೀಟಿಂಗ್ ಐತಿ, ಹೊರಗೈತಿ, ಬರೀ ಹಿಂಗೆ ಹೇಳಾಕತ್ತಿ. ಅದಕ್ಕೆ ಸುಳ್ಳು ಹೇಳಿ ಕರೆಸ್ಕೊಂಡೆ. ಮತ್ತು ನಿಮ್ಮಪ್ಪನ ಫೋನ್ಗೆ ಫೋಟೋ ಬಿಟ್ಟಾರ, ಹುಡುಗಿ ಫೋಟೋ ನೋಡು, ಮನಸ್ಸಿಗೆ ಬಂದಿತ್ತ ಅಂತಂದ್ರೆ ಮುಂದಿನ ಕಾರ್ಯಕ್ಕೆ ನಮಗೂ ಹಗುರಾಕತಿ.
ಅಲ್ರಿ ಮಮ್ಮಿ, ನಿಮ್ಗೆ ಎಷ್ಟು ಸಾರಿ ನಾ ಹೇಳೋದು, ನನ್ನ ಮದ್ವೆ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ಒಂದ್ ನಾಲ್ಕು ವರ್ಷ ನನ್ನ ಪಾಡಿ ನಾನು ಕೈ ಬಿಟ್ಬಿಡ್ರಿ ಅಂತ ಹೇಳಿ. ಹೊಳ್ಳ ಮುಳ್ಳ ಮದ್ವಿ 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 ಮದ್ವಿ, ಏನ್ ಮದ್ವಿ ಅಂತ ಹಚ್ಚಿರಿ ನೀವು? ನನಗೆ ಈ ಮದ್ವಿ ವಿಚಾರ ಇನ್ನೊಮ್ಮೆ ಮನೆಗೆ ಬಂದಾಗ ಎತ್ತಾಕ ಹೋಗ್ಬೇಡ್ರಿ. ಇನ್ನೊಮ್ಮೆ ನೀವು ಹಿಂಗ ಮದ್ವಿ ಮದ್ವಿ ಅನ್ನಕತ್ರಿ ಅಂತಂದ್ರೆ ನಿಮ್ಗೆ ಯಾರು ಹೇಳಾರ್ದಂಗೆ ಎತ್ತಾಗರ ಹೋಗ್ಬಿಡ್ತಾನೆ ನೋಡ ನಿನ್ನ.
ನೋಡಿಲ್ಲ ಪ್ರವೀಣ, ನಾಲ್ಕು ವರ್ಷ ಅಲ್ಲ, ನಾವು ನಾಲ್ಕು ತಿಂಗಳೂ ಕಾಯೋದಿಲ್ಲ. ನೀನ ಈಗ ಬಂದಿಯಲ್ಲ, ಹುಡುಗಿ ನೋಡ್ಕೊಂಡು ಮನಸ್ಸಿಗೆ ಬಂದೈತೆ ಅಂತಂದು ನಮಗೆ ತಿಳಿಸಿ ಹೋಗು. ಮದ್ವೆದು ಮುಂದಿಂದೆಲ್ಲ ನಾವು ರೆಡಿ ಮಾಡ್ಕೊಂತೇವಿ, ಬಂದ ತಾಳಿ ಕಟ್ಟೋದಷ್ಟ. ನೀ ಹೇಳ್ದಂಗ ನಾವು ಕೇಳಕ್ಕಾಗೋದಿಲ್ಲ, ನಾವು ಹೇಳ್ದಂಗ ನೀ ಕೇಳ್ಬೇಕಷ್ಟ ಈ ವಿಚಾರದಾಗ.
ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ Crazy Cartoon Comedy YouTube ಚಾನಲ್ನಲ್ಲಿ ವಿಡಿಯೋ ನೋಡ್ತಾ ಇರುವಂಥ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಆ, ನಮ್ಮ ವಿಡಿಯೋಗಳನ್ನು ಹೀಗೆ ನೋಡ್ತಾ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಆ, ಮತ್ತು ಹೊಸದಾಗಿ ಏನಾದರೂ ನಮ್ಮ ವಿಡಿಯೋಗಳನ್ನು ನೀವು ನೋಡಕತ್ತಿದ್ರಿ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ.